ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪುಟ್ಟಲಕ್ಷ್ಮಯ್ಯ CH, ಕನ್ನಡದ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬೆಳ್ಳಾವಿ, ತುಮಕೂರು ಜಿಲ್ಲೆ. ಈ ದಿನ ನಾನು ತುಮಕೂರು ವಿಶ್ವವಿದ್ಯಾನಿಲಯದ ದ್ವಿತೀಯ BComನ ಮೂರನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಕಾದಂಬರಿ ವಿಭಾಗದಲ್ಲಿರ್ತಕ್ಕಂಥ ಚಂದ್ರಗಿರಿ ತೀರದಲ್ಲಿ ಅನ್ನತಕ್ಕಂಥ ಕಾದಂಬರಿಯ 54ನೇ ಸೆಷನ್ಗೆ ಸಂಬಂಧಿಸಿದಂತೆ ಕಾದಂಬರಿಯಲ್ಲಿ ವ್ಯಕ್ತವಾಗಿರ್ತಕ್ಕಂಥ ಸಾಮಾಜಿಕ ಸಮಸ್ಯೆಗಳು ಅನ್ನತಕ್ಕಂಥ ಉಪಶೀರ್ಷಿಕೆಯ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಇವತ್ತಿನ ಈ ಒಂದು ತರಗತಿಯ ಉದ್ದೇಶ ಏನು ಅಂತಂದ್ರೆ, ಕಾದಂಬರಿಯಲ್ಲಿ ಚಿತ್ರಿತವಾಗಿರ್ತಕ್ಕಂಥ ಸಾಮಾಜಿಕ ಸಮಸ್ಯೆಗಳನ್ನ ತಿಳಿದುಕೊಳ್ತಕ್ಕಂಥ. ಬಹುಶಃ ಸಾಮಾಜಿಕ ಸಮಸ್ಯೆಗಳು ಈ ಒಂದು ಕಾದಂಬರಿಯಲ್ಲಿ ಬಹಳಷ್ಟು ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಚಂದ್ರಗಿರಿ ತೀರದಲ್ಲಿ ಅನ್ನತಕ್ಕಂಥ ಕಾದಂಬರಿ ಬಡತನವನ್ನೇ ಹಾಸಿ ಹೊದ್ದಿರ್ತಕ್ಕಂಥ ಮುಸ್ಲಿಂ ಕುಟುಂಬಗಳ ಬದುಕಿನ ಕಥೆಯನ್ನ ವರ್ಣಿಸ್ತಕ್ಕಂಥದ್ದು. ಕಾಸರಗೋಡಿನ ಚಂದ್ರಗಿರಿ ನದಿಯ ಅಕ್ಕಪಕ್ಕ, ಅಂದ್ರೆ ಪೂರ್ವ ಪಶ್ಚಿಮದಲ್ಲಿ ಇರ್ತಕ್ಕಂತಹ ಜನರ ಜೀವನ, ಅವರ ಉದ್ಯೋಗ, ವ್ಯಾಪಾರ, ವ್ಯವಹಾರ, ಅವರ ಆಚರಣೆಗಳು, ಅವರ ಧರ್ಮ ಇತ್ಯಾದಿಗಳ ಬಗ್ಗೆ ವಿವರಿಸುವುದರ ಜೊತೆಗೆ ಆ ಒಂದು ಬದುಕಿಗೆನಲ್ಲಿ ಇರ್ತಕ್ಕಂಥ ಸಾಮಾಜಿಕ ಸಮಸ್ಯೆಗಳ ಬಗ್ಗೆನೂ ಈ ಒಂದು ಕಾದಂಬರಿ ಬೆಳಕು ಚೆಲ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಬಹಳ ಮುಖ್ಯವಾಗಿ ಬಾಲ್ಯ ವಿವಾಹ ಈ ಕಾದಂಬರಿಯ ಉದ್ದಕ್ಕೂ ಚಿತ್ರಿತವಾಗಿರ್ತಕ್ಕಂಥದ್ದು. ಇಲ್ಲಿ ಬರ್ತಕ್ಕಂಥ ಸ್ತ್ರೀ ಪಾತ್ರಗಳ ವಿವರಣೆಯನ್ನ ಕಾದಂಬರಿಗಾರ್ತಿ ಕೊಡ್ತಾ ಹೋಗ್ತಾರೆ. ಆಮಿನ 10 ವರ್ಷಕ್ಕೆ ಮದುವೆ ಆಗ್ತಾಳೆ, ಫಾತಿಮಾ 11 ವರ್ಷಕ್ಕೆ, ನಾದಿರಾ 14 ವರ್ಷಕ್ಕೆ, ಅಷ್ಟೇ ಆಸುಪಾಸಿನಲ್ಲಿ ಜಮೀಲಳು ಮದುವೆ ಆಗ್ತಾಳೆ. ಈ ಎಲ್ಲ ಪಾತ್ರಗಳ ವಿವಾಹದ ವಯಸ್ಸು 14ಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು ವಿಷಾದನೀಯ. ಮತ್ತೆ ಈ ಬಾಲ್ಯ ವಿವಾಹದ ಉದ್ದೇಶವನ್ನು ಕಾದಂಬರಿ ಚಿತ್ರಿಸುತ್ತೆ. ಗಂಡಿಗೆ ವಯಸ್ಸಾಗಿರಬಹುದು, ಹೆಣ್ಣಿಗೆ ಜಾಸ್ತಿ ವಯಸ್ಸಾಗಿರಬಾರದು. ಇದು ಆ ಸಮಾಜವೇ ಪರೋಕ್ಷವಾಗಿ ರೂಢಿಸಿಕೊಂಡು ಬಂದಿರತಕ್ಕಂತಹ ಅಲಿಖಿತ ನಿಯಮ. ಗಮನಿಸಿ, ಫಾತಿಮಾಗೆ 11 ವರ್ಷ, ಮಹಮ್ಮದ್ ಖಾನ್ 28 ವರ್ಷ. ಇವರಿಬ್ಬರ ಮದುವೆಯನ್ನ ಆ ಸಮಾಜ ಸಮರ್ಥಿಸ್ತದೆ ಮತ್ತೆ ಯೋಗ್ಯವಾದುದು ಅಂತ ಹೇಳಿ ಭಾವಿಸ್ತದೆ. ಯಾವ ದೃಷ್ಟಿಲಿ? ಪುರುಷ ಪ್ರಧಾನ ನೆಲೆಯ ದೃಷ್ಟಿಯಲ್ಲಿ. ಯಾಕೆ ಆ ರೀತಿ ಭಾವಿಸುತ್ತೆ ಅಂತ ಅಂದ್ರೆ, ಹೆಣ್ಣು ಇಡೀ ಕಾದಂಬರಿಯಲ್ಲಿ ಒಂದು ವಸ್ತುವಿನ ರೀತಿಯಲ್ಲೇ ಚಿತ್ರಿತವಾಗಿರ್ತಕ್ಕಂತಹದ್ದನ್ನ ನಾವು ಗಮನಿಸ್ತೀವಿ. ನಮಗೆ ಒಂದು 3-4 ಕಿಲೋಮೀಟರ್ ನಡಿಲಿಕ್ಕಾಗಲಿಲ್ಲ ಅಂತ ಅಂದ್ರೆ ನಾವು ಬೈಕನ್ನು ಖರೀದಿ ಮಾಡ್ತೀವಿ. ಬೈಕು ನಮಗಾಗಿ ಸೃಷ್ಟಿಯಾಗಿತ್ತು. ಅದೇ ರೀತಿ ಗಂಡಸಿಗಾಗಿ ಹೆಣ್ಣು ಸೃಷ್ಟಿಯಾಗಿದ್ದು ಅನ್ನೋ ಅರ್ಥದಲ್ಲಿ ಈ ವಿವಾಹದ ಪರಿಕಲ್ಪನೆ ಇರತಕ್ಕಂಥದ್ದನ್ನು ನಾವು ಗಮನಿಸೋದು. ಗಂಡಸಿಗೆ ವೃದ್ಧಾಪ್ಯದಲ್ಲಿ ವಯಸ್ಸಾದಾಗ, ಅನಾರೋಗ್ಯ ಪೀಡಿತನಾದಾಗ ಅವನ ಸೇವೆಯನ್ನು ಮಾಡಲು ಹೆಂಡತಿಯಾದವಳು ಇನ್ನು ಗಟ್ಟಿ ಇರಬೇಕು, ಸದೃಢವಾಗಿರ್ಬೇಕು ಅಂತ ಅಂದ್ರೆ ವಿವಾಹದ ವಯಸ್ಸಿನ ಅಂತರ ಜಾಸ್ತಿ ಇರಬೇಕು. ಗಂಡಿನ ಮದುವೆಗೆ ಯಾವುದೇ ತಕರಾರನ್ನು ಎತ್ತದ ಸಮಾಜ ಹೆಣ್ಣು 14 ತುಂಬುವುದರೊಳಗೆ ಮದುವೆ ಮಾಡ್ತಕ್ಕಂಥ ಒಂದು ಮನಸ್ಸನ್ನು ಮಾಡ್ತಕ್ಕಂಥದ್ದು ವಿಷಾದನೀಯ. ಈ ವಯಸ್ಸಿನಲ್ಲಿ ಮದುವೆಯ ಕಲ್ಪನೆಗಳು ಏನೇನಿರ್ಬೋದು ಅನ್ನುವುದನ್ನು ನಾವು ಎರಡು ನೆಲೆಯಲ್ಲಿ ಯೋಚನೆ ಮಾಡಬೇಕು. ಒಂದು ಮಹಮ್ಮದ್ ಖಾನ್ನ ನೆಲೆಯಾದಂತಹ ಪುರುಷ ಪ್ರಧಾನ ನೆಲೆ, ಇನ್ನ ನಮ್ಮ ಫಾತಿಮಾ ನಾದಿರರ ನೆಲೆಯಾಗಿರ್ತಕ್ಕಂಥ ಸ್ತ್ರೀ ಪರವಾದಂತಹ ಸ್ತ್ರೀಯರ ನೆಲೆ. ಮೊದಲಿಗೆ ನಮ್ಮ ಕಾದಂಬರಿಯ ಪ್ರಮುಖ ಪಾತ್ರವಾಗಿರ್ತಕ್ಕಂಥ ಮಹಮ್ಮದ್ ಖಾನನ ಕಲ್ಪನೆಯನ್ನ ಗಮನಿಸಿ. 28 ವರ್ಷದ ಪ್ರಾಯ, ಈಗಾಗಲೇ ಅವನು ಮನೆಯಲ್ಲಿ ಬೇಸರವನ್ನ ಹೊಂದಿದ್ದಾನೆ. ಅಪ್ಪನೇ ನನ್ನ ಬಗ್ಗೆ ಕಾಳಜಿಯನ್ನ ಮಾಡ್ತಾ ಇಲ್ಲ, ಊಟದ ಬಗ್ಗೆ ಅಲ್ಲ, ಬಟ್ಟೆ ಬಗ್ಗೆ ಅಲ್ಲ, ನೆಲೆಯ ಬಗ್ಗೆ ಅಲ್ಲ, ಮದುವೆಯ ಬಗ್ಗೆ ಅಪಯೋಚನೆ ಮಾಡ್ತಾ ಇಲ್ಲ ಅನ್ನತಕ್ಕಂಥದ್ದು ಅವನ ಅಸಮಾಧಾನಕ್ಕೆ ಕಾರಣ. ಬೇಸರದಿಂದಲೇ ಹೋಗಿ ಗೆಣಸಿನ ಬಳ್ಳಿಗೆ ನೀರನ್ನು ಹಾಯಿಸ್ತಾನೆ. ಹೆಂಡತಿ ಇಲ್ಲದ, ಮದುವೆಯಾಗದ ವಯಸ್ಸು, ಮದುವೆಯಾಗದೆ ಮಾಡಿರ್ತಕ್ಕಂಥ ಎಲ್ಲ ಕೆಲಸವು ಬಿಟ್ಟಿ ಚಾಕ್ರಿ ಅನ್ನೋ ಅರ್ಥದಲ್ಲಿ ಮಾತನಾಡ್ತಾ ಇದ್ದಾಗ ಕಾಳಿ ಕಣ್ಣಿಗೆ ಬೀಳ್ತಾಳೆ. ಅವಳನ್ನು ನೋಡಿ ಇವನ ಮನಸ್ಸಿನಲ್ಲಿ ಕಾಮನೆಗಳು ಗರಿಗೆದರ್ತವೆ, ಏನೇನೆಲ್ಲ ಆಲೋಚನೆಗಳು ಬರ್ತವೆ. ಒಂದು ಸರ್ತಿ ಅವಳ ಹಿಂದೆ ಹೋಗಿ ಅಂಬುವಿನ ಕೈಗೂ ಸಿಗಾಕೊಂಡು ಅಪ್ಪನ ಹತ್ರ ಆ ವಿಷಯ ಮುಟ್ಟಿಸಿಕೊಳ್ಳುವಂತೆ ಮಾಡ್ಕೊಳ್ತಾನೆ. ಅಪ್ಪ ನಂತರ ಮಗನಿಗೆ ಮದುವೆಯನ್ನ ಮಾಡುವ ಪ್ರಯತ್ನವನ್ನ ಮಾಡ್ತಾನೆ. ಮದುವೆಯ ಬಗ್ಗೆ ನಮ್ಮ ಅಹಮದ್ ಖಾನ್ಗೆ ಈಗಾಗಲೇ ಒಂದು ಸ್ಪಷ್ಟ ಉದ್ದೇಶ ಇದೆ. ಕಾಳಿಯನ್ನ ನೋಡಿದಾಗ ಏನೇನೆಲ್ಲ ಮಾಡಬಹುದು ಅಂತ ಅನ್ಕೊಂಡಿದ್ನೋ ಮದುವೆ ಆದ್ಮೇಲೆ ಅದು ಮಾಡಬೇಕು ಅಂತ. ಇನ್ನ ಫಾತಿಮಾ ನಾದಿರರ ವಿಷಯಕ್ಕೆ ಬರೋದಾದ್ರೆ ನಾವು ಮದುವೆಯ ಕಲ್ಪನೆ ಹೇಗಿದೆ ಅಂತಂದ್ರೆ, ಒಡವೆಗಳನ್ನು ಕೊಡಿಸ್ತಾರೆ, ಹೊಸ ಸೀರೆ ಬಟ್ಟೆಗಳನ್ನ ಕೊಡಿಸ್ತಾರೆ, ನೆಂಟರಿಷ್ಟೆಲ್ಲ ಬಂದು ಮಾತನಾಡಿಸ್ತಾರೆ, ಯಾರೋ ಒಬ್ಬ ನಮ್ಮ ಜೊತೆ ಬಂದು ನಿಂತ್ಕೊಳ್ತಾನೆ, ಇಷ್ಟೆ. ಇಂಥ ಬಾಲಿಶವಾದಂತಹ ಕಲ್ಪನೆಗಳು ಅವರನ್ನ ದುರಂತಕ್ಕೆ ದೂಡ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ನಾದಿರಾಳಿಗೆ ಈ ಅನುಭವ ಆಗಲಿಲ್ಲ, ಆದರೆ ಫಾತಿಮಾಳಿಗೆ ಬಹಳ ಒಂದು ಕೆಟ್ಟ ಅನುಭವ ಆಗುತ್ತೆ ಮೊದಲ ರಾತ್ರಿಯಲ್ಲಿ. ಎರಡನೇ ರಾತ್ರಿ ಆಕೆ ಕಿರಿಚಿಕೊಂಡ್ರೆ ಏನ್ ಮಾಡ್ತಾನೋ ಅಂತೇಳಿ ತನಗಾಗ್ತಕ್ಕಂಥ ನೋವನ್ನ ಹೊರಹಾಕಲು ಸಾಧ್ಯವಾಗದೆ ತಾನೇ ಭದ್ರವಾಗಿ ಬಾಯನ್ನು ಮುಚ್ಚಿಕೊಳ್ತಾಳೆ. ಅಂತಹ ಹೇಯ ಬದುಕು ಅವಳಿಗೆ ಸಿಗುತ್ತೆ. ಇನ್ನು ನಾದಿರಗಳಿಗೆ ರಶೀದ್ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಕ್ಕಂಥ, ನನ್ನವಳು, ನನಗಾಗಿ ಹುಟ್ಟಿರ್ತಕ್ಕಂಥ ಹೆಣ್ಣು ಅಂತ ಭಾವಿಸ್ತಾ ಯಾವತ್ತಿದ್ರೂ ನನಗೆ ಸೇರ್ತಕ್ಕಂಥವಳು, ಆತುರ ಪಡುವುದು ಒಳ್ಳೆಯದಲ್ಲ, ಸಂಯಮ ಕಳೆದುಕೊಳ್ಳಬಾರದು, ಸಂಯಮ ಕಳೆದುಕೊಂಡು ಅವಳ ಆತಂಕಕ್ಕೆ ಕಾರಣವಾಗಬಾರದು ಅನ್ನೋ ಆಲೋಚನೆಯಲ್ಲಿ ಆತ ಏನ್ ಮಾಡ್ತಾ ಹೋಗ್ತಾನೆ, ಆಕೆಯನ್ನ ಅನುನಯಿಸ್ತಾ ಹೋಗ್ತಾನೆ. ಆತನಿಗೆ ಹೆಣ್ಣನ್ನು ಒಲಿಸಿಕೊಳ್ಳುವ ವಿಧಾನಗಳು ಗೊತ್ತಿತ್ತು. ಈಗಾಗಲೇ ಆಕೆಗೆ ಉಡುಗೊರೆಯಾಗಿ ಸೀರೆಯನ್ನ ತಂದಿದ್ದಾನೆ, ಸೆಂಟನ್ನ, ಬೇರೆ ಬೇರೆ ವಸ್ತುಗಳನ್ನ ಕೊಟ್ಟು ಆಕೆಯ ಮನಸ್ಸನ್ನ ಅರಳುವಂತೆ ಮಾಡ್ತಾನೆ. ಫಾತಿಮಾಳ ಮನಸ್ಸನ್ನ ನರಳುವಂತೆ ಮಾಡಿದಂತಹ ಮೊದಲ ರಾತ್ರಿಯಲ್ಲಿ ನರಳುವಂತೆ ಮಾಡಿದಂತಹ ಮೊಹಮ್ಮದ್ ಖಾನ್ಗೆ, ಮೊದಲ ರಾತ್ರಿಯಲ್ಲಿ ನಾದಿರಾಳನ್ನ ಅರಳುವಂತೆ ಮಾಡಿದಂತಹ ರಶೀದನ್ಗೆ ಇರ್ತಕ್ಕಂಥ ವ್ಯತ್ಯಾಸವನ್ನು ನಾವು ಸ್ಪಷ್ಟವಾಗಿ ಗುರುತಿಸ್ತಾ ಹೋಗ್ತೇವೆ. ಬಾಲ್ಯ ವಿವಾಹ ಎಂತಹ ಸಮಸ್ಯೆಯನ್ನು ತಂದೊಡ್ಡುತ್ತೆ ಅಂತಂದ್ರೆ ಅವರ ಆಲೋಚನೆಗಳೆಲ್ಲ, ಅವರ ಚಿಂತನೆಗಳೆಲ್ಲ ಒಂದು ಮೂರ್ತ ರೂಪವನ್ನು ಪಡೆಯುವಷ್ಟಕ್ಕೆ ಅವರಾಗಲೇ ಆ ಒಂದು ವ್ಯವಸ್ಥೆಯ ಒಳಗಡೆ ಬಂದಿಯಾಗಿರ್ತಾರೆ. ಇಲ್ಲಿ ತುಂಬು ಜೀವನವನ್ನು ನಡೆಸ್ತಾ ಅಥವಾ ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇದ್ದಂತಹ ನಾದಿರಾಳು ಇದೇ ಸಮಸ್ಯೆ, ನಾದಿರಾಳದು ಫಾತಿಮಾಳದು ಇದೇ ಸಮಸ್ಯೆ. ಬಾಲ್ಯ ವಿವಾಹ ಈ ಕಾದಂಬರಿಯ ಪ್ರಮುಖ ಕೇಂದ್ರ ಅಂತ ನಾನಾದ್ರೂ ಭಾವಿಸ್ತೇನೆ. ಇನ್ನೊಂದು ಬಹಳ ಮುಖ್ಯವಾದದ್ದು, ಬಹಳ ಮುಖ್ಯ, ವಿದ್ಯೆಯ ಕೊರತೆ ಅಂತಕ್ಕಂಥದ್ದು. ವಿದ್ಯೆಯ ಕೊರತೆ. ಇನ್ನೊಂದು ಬಹಳ ಮುಖ್ಯವಾದ ಸಮಸ್ಯೆ ಅಂತಂದ್ರೆ, ಇಡೀ ಕಾದಂಬರಿಯಲ್ಲಿ ಶಿಕ್ಷಣಕ್ಕೆ ಬೆಲೆನೇ ಕಂಡುಕೊಂಡಿಲ್ಲದೆ ಇರ್ತಕ್ಕಂಥದ್ದು. ಅನೇಕ ಮಕ್ಕಳು ಇಲ್ಲಿ ಕಂಡುಬರ್ತಾರೆ. ನಾದಿರಾ, ಜಮೀಲೆ, ರಶೀದಾಕು ಇವ್ರ್ಯಾರು ವಿದ್ಯೆಯ ಬಗ್ಗೆ ಹೆಚ್ಚಿನ ಒಲವನ್ನ ಹೊಂದಿಲ್ಲದೆ ಇರ್ತಕ್ಕಂಥ, ಇವ್ರಿಗಿನ್ನ ಹೆಚ್ಚಿಗೆ ಆ ಸಮಾಜ ವಿದ್ಯಾಭ್ಯಾಸದ ಕಡೆ ಕಡಿಮೆ ಗಮನವನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಮತ್ತೆ ಹುಡುಗರು ಕಲ್ತರು ವ್ಯವಹಾರಕ್ಕೆ ಅನುಕೂಲ ಆಗತ್ತೆ ಅನ್ನೋ ಉದ್ದೇಶದಲ್ಲಿ ವಿದ್ಯೆಯನ್ನ ಸ್ವಲ್ಪ ಮಟ್ಟಿಗಾದರೂ ಕಲಿಸ್ತಾ ಇದ್ರು. ಆದರೆ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಮಾತ್ರ ಸಮಾಜ ಬಹಳ ಒಂಥರ ಹಾಸ್ಯದ ದೃಷ್ಟಿಯಲ್ಲಿ ಜೊತೆಗೆ ವ್ಯಂಗ್ಯದ ದೃಷ್ಟಿಯಲ್ಲಿ ನೋಡ್ತಾ ಇದ್ದಿದ್ದನ್ನು ನಾವು ಗಮನಿಸ್ಬೋದು. ರಶೀದು ತನ್ನ ಹೆಂಡತಿ ನಾದಿರಾಳಿಗೆ ವಿದ್ಯಾಭ್ಯಾಸವನ್ನ, ಅಂದ್ರೆ ಆಕೆಯ ಅಕ್ಷರ ಜ್ಞಾನವನ್ನು ಕಲಿಸಬೇಕು ಅಂತ ಹೇಳಿ ಅನಿಸ್ತದೆ. ಬಹುಶಃ ಆತ ಪಡೆದಂತಹ ವಿದ್ಯೆ ಈ ರೀತಿಯ ಆಲೋಚನೆಯನ್ನ ಆತನಿಗೆ ಕೊಟ್ಟಿರುತ್ತೆ. ಅಕಸ್ಮಾತ್ ನಾವಿಬ್ರು ದೂರ ದೂರ ಇದ್ದಂತಹ ಸಂದರ್ಭದಲ್ಲಿ, ಮಾತನಾಡಲಿಕ್ಕೆ ಆಗದೇ ಇರತಕ್ಕಂತಹ ಸಂದರ್ಭದಲ್ಲಿ ಈ ಪತ್ರದ ಮೂಲಕ ನಮ್ಮ ಭಾವನೆಗಳನ್ನ ವಿನಿಮಯ ಮಾಡ್ಕೊಳ್ಬೋದು ಅನ್ನೋ ಕಾರಣಕ್ಕಾಗಿ ಆತ ಏನ್ ಮಾಡ್ತಾನೆ, ತನ್ನ ಹೆಂಡತಿಗೆ ಅಕ್ಷರಾಭ್ಯಾಸ ಕಲಿಸಲು ಪ್ರಯತ್ನಿಸ್ತಾನೆ. ಆದ್ರೆ ನಾದಿರಾಳನ್ನ ನೋಡಿದಂಥ ಸಂದರ್ಭದಲ್ಲಿ ನಾದಿರಾ ವಿದ್ಯಾಭ್ಯಾಸ ಕಲಿಸ್ತಕ್ಕಂಥ ಸಂದರ್ಭದಲ್ಲಿ ತಿದ್ದುವ ನೆಪದಲ್ಲಿ ಆತನ ಎದೆಗೆ ಹೊರಗೆ ನೆಮ್ಮದಿಯಾಗಿ ಕಣ್ಮುಚ್ಚಿ ಮಲಗಬೇಕು ಅಂತಕ್ಕಂಥ ಆಸೆ. ಅದೇ ಸಂದರ್ಭದಲ್ಲಿ ನಮ್ಮ ರಶೀದನ ಮನೆಯ ಅಲ್ಲಿ ಸಾಕಿದಂತಹ ಕೋಳಿ ಮರಿಗಳನ್ನ ಹದ್ದು ಹಾರಿಸ್ಕೊಂಡು ಹೋಗ್ಲಿಕ್ಕೆ ಬರುತ್ತೆ. ಎದ್ದು ಓಡಿ ಹೋಗ್ತಾಳೆ. ನಿಮ್ಮ ವಿದ್ಯಾಭ್ಯಾಸ ಹಾಳಾಗ್ಲಿ, ನಾನು ಅಷ್ಟು ಪ್ರೀತಿಯಿಂದ ಸಾಕಿರ್ತಕ್ಕಂಥ ಕೋಳಿ ಮರಿಯನ್ನು ಹದ್ದು ಹೊತ್ಕೊಂಡು ಹೋಗ್ಬಿಡ್ತು, ನಾನು ಕಲಿತು ಸಾಧಿಸ್ಬೇಕಾದ್ದೇನಿದೆ ಅನ್ನೋ ರೀತಿಯಲ್ಲಿ ಆಕೆಯೇ ವಿದ್ಯಾಭ್ಯಾಸದ ಬಗ್ಗೆ ತಾತ್ಸಾರವನ್ನು ವ್ಯಕ್ತಪಡಿಸ್ತಾಳೆ. ಕೆಲವೇ ತಿಂಗಳುಗಳಲ್ಲಿ ಇದರ ಪರಿಣಾಮವನ್ನು ಅನುಭವಿಸ್ತಾಳೆ. ಪಾರು ಪತ್ರವನ್ನ ತೆಗೆದು ತಂದು ಕೊಡ್ತಾಳೆ. ಪಾರುವಿನ ರಶೀದನ ಪತ್ರವನ್ನ ತೆಗೆದುಕೊಂಡು 3 ಸಾಲು ಇದ್ದಂತಹ ಪತ್ರವನ್ನ ಓದಲಿಕ್ಕೆ ಅರ್ಧ ಗಂಟೆ ತೆಗೆದುಕೊಳ್ತಾಳೆ. ಓದಿ ಅರ್ಥೈಸ್ಕೊಂಡು ತನ್ನ ಭಾವನೆಯನ್ನ ಪಾರುವಿನ ಹತ್ರ ಹೇಳ್ಕೊಳ್ಳೋಣ ಅಂತ ಹೇಳಿ ಬರ್ತಾಳೆ. ಪಾರು ಅಷ್ಟಕ್ಕೆ ಹೋಗ್ಬಿಟ್ಟಿರ್ತಾಳೆ. ಬಹುಶಃ ಅವಳು ಅಕ್ಷರಾಭ್ಯಾಸವನ್ನ ಸರಿಯಾಗಿ ಕಲ್ತಿದ್ದೇ ಆಗಿದ್ರೆ ಪಾರುವಿನ ಎದುರುಗಡೆ ಓದಿ ತನ್ನ ಅಭಿಪ್ರಾಯವನ್ನ ತಕ್ಷಣವೇ ತಿಳಿಸಿ ಆ ಮೂಲಕವಾಗಿ ಪಾರುವಿನ ಮೂಲಕ ರಶೀದನಿಗೆ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಹುದಾಗಿತ್ತು, ಅಥವಾ ಪತ್ರ ಬರೆದು ವ್ಯಕ್ತಪಡಿಸಬಹುದಾಗಿತ್ತು. ಅಂದರೆ ಶಿಕ್ಷಣದ ಕೊರತೆ ಅವರ ಬದುಕನ್ನು ಎಂತಹ ದುರಂತಕ್ಕೆ ಕೊಂಡೊಯ್ತು ಅಂತಕ್ಕಂತಹದ್ದನ್ನ ನಾವಲ್ಲಿ ಗಮನಿಸಬಹುದು. ಇದರ ಜೊತೆಗೆ ಜೈನಾಬಿ ಬೆಳಗ್ಗೆ ಗಂಡ ಕುಂಡ್ರಿಸ್ಕೊಂಡು ನಾದಿರಾಗೆ ವಿದ್ಯಾಭ್ಯಾಸ ಅಕ್ಷರ ಕಲಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಹಗಲು ಹೊತ್ತಿನಲ್ಲಿ ಏನೇ ಗಂಡನ ಜೊತೆ ಕೆಲಸ ಅಂತ ಹೇಳಿ ಹಾಸ್ಯ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಈ ರೀತಿಯ ಎಲ್ಲ ಅಡ್ಡಿಗಳು ಆಕೆಯ ಅಕ್ಷರ ಜ್ಞಾನದ ಹರಿವಿಗೆ ತೊಡಕನ್ನ ಉಂಟು ಮಾಡ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಬಹುಶಃ ಇದರಿಂದ ಬಹಳ ದುರಂತದ ದಿನಗಳನ್ನ ನಮ್ಮ ನಾದಿರ ಎದುರಿಸ್ತಕ್ಕಂಥದ್ದನ್ನು ನಾವು ಕಾಣ್ತಾ ಹೋಗ್ತೀವಿ. ನಂತರ ಇನ್ನೊಂದು ಬಹಳ ಮುಖ್ಯವಾದದ್ದು ವರದಕ್ಷಿಣೆ. ಆ ಸಮುದಾಯದ ಅವಿಭಾಜ್ಯ ಅಂಗ, ಮದುವೆಯ ಅವಿಭಾಜ್ಯ ಅಂಗ. ಕಡಿಮೆನೋ ಜಾಸ್ತಿನೋ ವರದಕ್ಷಿಣೆ ಕೊಡಲೇಬೇಕು. ರಶೀದನಿಗೆ 2000 ಕೊಡ್ತಾನೆ ಮಹಮ್ಮದ್ ಖಾನ್. ಆಮೇಲೆ ಜಮೀಲಿಯ ಗಂಡನಿಗೆ 3000 ಕೊಡ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಬಹುಶಃ ಈ ವರದಕ್ಷಿಣೆಯೇ ಕಾದಂಬರಿಯ ತಿರುವಿಗೆ ಕಾರಣವಾಗ್ತಕ್ಕಂಥದ್ದು. ಮೊಹಮ್ಮದ್ ಖಾನು ರಶೀದನ ಹತ್ರ ಮೊದಲು ಬಂದು ಕೇಳಿದ್ದು ವರದಕ್ಷಿಣೆ ಹಣವನ್ನು ಹೊಂದಿಸಲು ಆಗ್ತಿಲ್ಲ, ದಯವಿಟ್ಟು ಸಹಾಯ ಮಾಡುವಂತ. ಇಲ್ಲಿ ಮೊಳೆತಂತಹ ಆ ಸಿಟ್ಟಿನ ದ್ವೇಷದ ಬೀಜ ಬೆಳೆದು ಹೆಮ್ಮರವಾಗುತ್ತೆ. ಅದು ನಾದಿರಾಳೆ ಸುಂದರವಾದ ಬದುಕನ್ನ ಬಲಿ ತೆಗೆದುಕೊಳ್ಳುತ್ತೆ. ತಲಾಕ್ ಕೇಳ್ತಾನೆ, ಹೊಸಮನೆ ಸಲೀಮನಿಗೆ ಮದುವೆ ಮಾಡಿಸಲು ಪ್ರಯತ್ನ ಮಾಡ್ತಾನೆ. ಅದಾಗದೇ ಇದ್ದಾಗ ಮರುಮದುವೆಗೆ ಪ್ರಯತ್ನ ಮಾಡಿದಾಗ ಇನ್ನೊಬ್ಬನ ಜೊತೆ ಒಂದು ದಿನವಾದರೂ ಕಳೆಯಬೇಕು ಅಂತಕ್ಕಂತಹ ನಿಯಮವನ್ನ ಪೂರ್ಣಗೊಳಿಸಲಿಕ್ಕೆ ಯಾರೋ ಒಬ್ಬನನ್ನ ಕರ್ಕೊಂಡ್ಬಂದು ಮದುವೆ ಮಾಡಿಸುವ ಸನ್ನಾಹದಲ್ಲಿರ್ತಾನೆ. ಇದಾವುದನ್ನು ಒಪ್ಪಿಕೊಳ್ಳಲು ತಯಾರಿಲ್ಲದ ನಾದಿರ ತನ್ನ ದೇಹವನ್ನ ಚಂದ್ರಗಿರಿ ನದಿಗೆ ಒಪ್ಪಿಸ್ತಕ್ಕಂಥದ್ದನ್ನು ನಾವು ಕಾಣ್ತಾ ಹೋಗ್ತೇವೆ. ಇಷ್ಟಲ್ಲದೆ ಜಮೀಲೆಯ ಮದುವೆಗಾಗಿ ಆಸ್ತಿಯನ್ನ ಮಾರಾಟ ಮಾಡ್ತಕ್ಕಂಥದ್ದು, ವರದಕ್ಷಿಣೆಯ ಹಣಕ್ಕಾಗಿ ನಮ್ಮ ಮನೆಯಲ್ಲಿರ್ತಕ್ಕಂಥ ನಾದಿರಾಳ ಒಡವೆಗಳನ್ನು ಅಡವಿಡ್ತಕ್ಕಂಥದ್ದು. ಬಹುಶಃ ಈ ರೀತಿ ಅಡವಿಟ್ಟಿದ್ರಿಂದಲೋ ಏನೋ, ಅಥವಾ ನಾದಿರ ಮನೆಗೆ ಬಂದ ಮೇಲೆ ಸ್ವಲ್ಪ ಆದಾಯ ಜಾಸ್ತಿ ಆಯಿತು ಅಂತಲೋ ಏನೋ, ಆಕೆಯನ್ನ ಗಂಡನ ಮನೆಗೆ ಕಳಿಸದೆ ಸ್ವಾರ್ಥದ ಬದುಕನ್ನ ಸಾಗಿಸಲು ಪ್ರಯತ್ನಪಟ್ಟು ಕೆಲವೇ ದಿನಗಳಲ್ಲಿ ಹಾಸಿಗೆಯನ್ನು ಹಿಡಿತಕ್ಕಂಥದ್ದನ್ನ ಕಾಣ್ತೇವೆ ಮೊಹಮ್ಮದ್ ಖಾನ್. ಹಾಗಾಗಿ ಇದು ಆ ಸಮಾಜದಲ್ಲಿರ್ತಕ್ಕಂಥ ಒಂದು ಬಹಳ ದೊಡ್ಡ ಸಾಮಾಜಿಕ ಸಮಸ್ಯೆ. ಇದ್ರ ಜೊತೆಗೆ ಕಾದಂಬರಿಯ ಬಹುತೇಕ ಪಾತ್ರಗಳಲ್ಲಿ ನಾವು ಗಮನಿಸಬೇಕಾದಂಥದ್ದು ಬಡತನ. ಮೊಹಮ್ಮದ್ ಖಾನ್ ಮನೆಯಲ್ಲಿರಬಹುದು, ಆಮೇಲೆ ರಶೀದನ ಮನೆಯಲ್ಲ. ಆದರೆ ರಶೀದ ಕೆಲಸ ಮಾಡಲು ಅವನಿಗೆ ಉತ್ಸುಕತೆ ಇದೆ, ಮೊಹಮ್ಮದ್ ಖಾನ್ ಇಲ್ಲ. ಹಾಗಾಗಿ ಸಣ್ಣ ಅಂಗಡಿಯನ್ನು ಇಟ್ಟಿದ್ದಾನೆ ರಶೀದ್. ಅಂಗಡಿ ಆದ್ಮೇಲೆ ಸ್ವಲ್ಪ ಹಣ ಬರುತ್ತೆ, ಆ ಹಣದಿಂದ ಒಡವೆ ಮಾಡ್ಸೋಣ ಅಂತೇಳಿ ಹೆಂಡತಿಗೆ ಕೈ ಬಳೆ ಮಾಡಿಸ್ಕೊಡ್ತೀನಿ ಅಂತ ಅಂತಾನೆ. ನಾದಿರಾ ಇಲ್ಲ, 2 ರೂಮ್ ಕಟ್ಸೋಣ ಅಂತಾನೆ. ಆಮಿನ ನಿಮ್ಮ ಈ 2 ಕೆಲಸಗಳು ಬೇಡ, ಪಾಪು ಗರ್ಭಿಣಿಯಾಗಿರ್ತಕ್ಕಂಥ ನಾದಿರಾ ತವ್ರ ಮನೆಗೆ ಹೋಗಿ ವಾಪಸ್ ಬರಲಿ, ವಾಪಸ್ಸು ಸುಗಮವಾಗಿ ಬಂದರೆ ಆ ನಂತರ ಬೇರೆ ಏನಾದ್ರು ಕೆಲಸ ಮಾಡ್ಬೋದು ಅಂತ. ಅದೇ ರೀತಿ 4 ತಿಂಗಳ ಮಗುವನ್ನು ಎತ್ತಿಕೊಂಡು ನಾದಿರಾ ಬರ್ತಾಳೆ.
ಇದ್ದಂಥ ಹಣವನ್ನ ಕೊಬ್ಬರಿ ವ್ಯಾಪಾರಕ್ಕೆ ಹಾಕ್ತಾನೆ, ಲಾಭ ಬರುತ್ತೆ, ಅಂಗಡಿಯನ್ನು ವಿಸ್ತಾರ ಮಾಡ್ತಾನೆ. ಇನ್ನು ಆಲೋಚನೆ, ಇನ್ನೇ ಬೇರೆ ಆಲೋಚನೆಗಳು ಇತ್ತು. ಆದರೆ ಬಡತನದಲ್ಲಿದ್ದರೂ ಸಹ ರಶೀದ್ ಬಡತನವನ್ನು ದಾಟುವ ಪ್ರಯತ್ನವನ್ನು ಮಾಡ್ತಿರ್ತಾನೆ. ಮಹಮ್ಮದ್ ಖಾನು ಮಕ್ಕಳನ್ನ ವಸ್ತುವನ್ನಾಗಿ ಬಳಸ್ಕೊಂಡು ತನ್ನ ಬಡತನವನ್ನ ನೀಗುವ ಕೆಲಸವನ್ನ ಮಾಡ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಇನ್ನು ಈ ಬಡತನಕ್ಕೆ ಸ್ತ್ರೀಯರು ಯಾವ ರೀತಿ ಈ ಬಡತನವನ್ನು ಮೀರಲು ಪ್ರಯತ್ನಿಸ್ತಿದ್ರು ಅನ್ನೋದನ್ನ ನಮಗೆ ಈ ಕಾದಂಬರಿ ತಿಳಿಸ್ತಾ ಹೋಗುತ್ತೆ. ಫಾತಿಮಾ ಆಗ್ಬೋದು, ಆಮಿನಾ ಆಗ್ಬೋದು, ಅವ್ರ ಮನೆಯಲ್ಲಿ ಮಡಿಲು ಎಳಿತಕ್ಕಂಥದ್ದನ್ನ ಮಾಡ್ತಾಳೆ ಫಾತಿಮಾ. ಆಡುಗಳನ್ನ ಸಾಕ್ತಾಳೆ, ಹಸುವನ್ನ ಸಾಕಿ ಹಾಲನ್ನ ಕೊಟ್ಟು ಹಾಲನ್ನ ಮಾರುವುದರ ಮೂಲಕ ಸಂಸಾರವನ್ನ ಸಾಗಿಸ್ತಾಳೆ. ತೆಂಗಿನಕಾಯಿ, ಎಷ್ಟೋ ಸಂದರ್ಭದಲ್ಲಿ ಎಳನೀರು ಕುಡಿಯಲು ಸಹ ನಿರ್ಬಂಧವನ್ನ ಇತ್ತು. ಈಗಿನಿಂದ ನಾವೇನಾದ್ರೂ ಕಲಿಸ್ಬಿಟ್ರೆ ಗಂಡನ ಮನೆಗೆ ಹೋದ್ರೆ ಅಲ್ಲ ಕೇಳಿದ್ರೆ ಕೊಡೋರು ಯಾರು ಅಂತಕ್ಕಂಥದ್ದು. ಆಮಿನೂ ಅಷ್ಟೇ, ಕೋಳಿ, ಆಡು ಇತ್ಯಾದಿ ಪ್ರಾಣಿಗಳನ್ನ ಸಾಕುವುದರ ಮೂಲಕ ಮನೆಯ ಆದಾಯವನ್ನ ಹೆಚ್ಚು ಮಾಡಲು ಪ್ರಯತ್ನಿಸ್ತಾರೆ. ಇಷ್ಟೆಲ್ಲ ಆದರೂ ಅವರು ಬಡತನದಲ್ಲೇ ಬದುಕ್ತಾ ಇರತಕ್ಕಂತಹದನ್ನ ನಮಗೆ ತಿಳಿಸ್ತಾ ಹೋಗುತ್ತೆ ಈ ಕಾದಂಬರಿ. ಈ ರೀತಿಯಾಗಿ ಬಾಲ್ಯ ವಿವಾಹ, ವರದಕ್ಷಿಣೆ, ಶಿಕ್ಷಣದ ಕೊರತೆ, ಬಡತನ ಇತ್ಯಾದಿ ಅನೇಕ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಈ ಕಾದಂಬರಿ ಬೆಳಕನ್ನು ಚೆಲ್ತಕ್ಕಂತಹದ್ದು ನಾವು ಕಾಣ್ಬೋದು. ಸೊ ಇಷ್ಟು ಅಂಶಗಳನ್ನು ನಾವು ಈ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ. ಈಗ ಮುಂದೆ ಕೆಲವೊಂದು ಪ್ರಶ್ನೆಗಳನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾ ಹೋಗ್ತೇನೆ, ಉತ್ತರಿಸುವ ಪ್ರಯತ್ನವನ್ನ ಮಾಡಿ. ಮದುವೆಯಾದಾಗ ಆಮಿನಾಳ ವಯಸ್ಸೆಷ್ಟು? 10 ವರ್ಷ, 11 ವರ್ಷ, 12 ವರ್ಷ, ಮೇಲಿನ ಯಾವುದೂ ಅಲ್ಲ. ಜಮೀಲೆಯ ಮದುವೆಗೆ ಖಾನ್ ಯಾವ ಆಸ್ತಿಯ ಒಂದು ಭಾಗವನ್ನು ಮಾರಿದ? ಗದ್ದೆಯ ಒಂದು ಭಾಗ, ತೆಂಗಿನ ತೋಟದ ಒಂದು ಭಾಗ, ಮನೆಯ ಒಂದು ಭಾಗ, ಯಾವುದೂ ಅಲ್ಲ. ಮೂರನೇ ಪ್ರಶ್ನೆ, ಕೆಲವು ಅಕ್ಷರಗಳನ್ನ ನಾದಿರ ಓದಲು ಕಲಿತದ್ದು ಯಾರಿಂದ? ಶಾಲೆಯಲ್ಲಿ, ಅಮ್ಮ, ರಶೀದ್, ಉಲೇಮ್. ಸರಿಯಾದ ಉತ್ತರವನ್ನು ನೀವು ಆಯ್ಕೆ ಮಾಡಬೇಕಾಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಡ್ಯಾಶ್ ಕುಡಿದು ಅಭ್ಯಾಸವಾದರೆ ಗಂಡನ ಮನೆಯಲ್ಲಿ ತಂದು ಕೊಡುವವರು ಯಾರು? ಈ ಬಿಟ್ಟ ಸ್ಥಳದಲ್ಲಿ ಬರಬೇಕಾದಂತಹ ಪದ ಯಾವುದು? ಹೆಂಡ, ಎಳನೀರು, ಹಾಲು, ಕಾಫಿ. ಈ ಒಂದು ಸೆಷನ್ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಲು ನಾನು ಚಂದ್ರಗಿರಿ ತೀರದಲ್ಲಿ ಅಂತಕ್ಕಂಥ ಕಾದಂಬರಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಸೊ ಇದುವರೆಗೂ ಈ 54ನೇ ಸೆಷನ್ಗೆ ಸಂಬಂಧಪಟ್ಟಂತೆ ಸ್ವಲ್ಪ ಮಾಹಿತಿಯನ್ನು ನೀವು ತಿಳಿದುಕೊಂಡ್ರಿ. ಆಲಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಶುಭ ದಿನ.